ಷಡಕ್ಷರಿ ಸ್ವಾಮೀಜಿಯವರು ಅವ್ರಿಗೂ ನಮಸ್ತೆ. ನಿಮ್ಮ ಉದ್ದೇಶ ತುಂಬ ಚೆನ್ನಾಗಿದೆ. ಈ ಉದ್ದೇಶದಲ್ಲಿ ಭಾಳಷ್ಟು ಜನ ಕಳೆದ ಮೂರು ದಶಕಗಳಲ್ಲಿ ತುಂಬ ಅನೇಕ ಹೋರಾಟಗಳನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಒಂದಿಷ್ಟು ಜನ ಜೀವ ತ್ಯಾಗ ಮಾಡಿದ್ದಾರೆ, ಬದುಕನ್ನು ತ್ಯಾಗ ಮಾಡಿದ್ದಾರೆ, ಎಲ್ಲ ತ್ಯಾಗ ಇರಲಿ ಬಿಡಿ, ಇರಲಿ ಬಿಡಿ, ತ್ಯಾಗ ಮಾಡಿದ್ದಾರೆ.
ಅಲ್ಲಿ ಪೊಲೀಸ್ನವ್ರು ಮಾತಾಡ್ತಾರೆ ಸರ್. ಆಮೇಲೆ ಕರೆಸ್ಕೊಂಡ್ ಸ್ವಲ್ಪ ಬರ್ತೀನಿ.
ಇದರ ಮಧ್ಯೆ
ಇಲ್ಲ ಇಲ್ಲ, ಸಮಾಧಾನ.
ಮೀಸಲಾತಿ ಹೋರಾಟ ಅನ್ನುವಂಥದ್ದು ನಾವಷ್ಟೇ ಹೋರಾಟವನ್ನು ಆರಂಭ ಮಾಡಿದ್ದಲ್ಲ, ನಮ್ಮ ಹಿಂದಿನ ಅನೇಕ ಯುವಕರೆಲ್ಲರೂ ಕೂಡ ಮತ್ತು ಹಿಂದಿನ ಹಿರಿಯರು ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರೆಲ್ಲರೂ ಹೋರಾಟ ಮಾಡ್ಕೊಂಡು ಬಂದಿರೋ ಪರಿಣಾಮವಾಗಿ ಇವತ್ತು ನಾವು ಈ ಹಂತಕ್ಕೆ ಒಂದು ತಾರ್ಕಿಕವಾಗಿ ಅಂತ್ಯವಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಂದಿದ್ದೀವಿ. ಇಂಥ ಸಂದರ್ಭದಲ್ಲಿ ಈಗಾಗಲೇ ಎಲ್ಲ ಪ್ರಕ್ರಿಯೆಗಳು ಮುಗಿದು ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ ನೈಜ ದತ್ತಾಂಶವನ್ನು ನೀಡಬೇಕು ಸರ್ಕಾರಕ್ಕೆ ಅಂಥೇಳಿ ಅವರು ಒಂದು ಗಡುವನ್ನು ಮೂರು ತಿಂಗಳು ಕೊಟ್ಟಿದ್ದಾರೆ. ಮೂರು ತಿಂಗಳಲ್ಲಿ ಹೆಚ್ಚು ಕಡಿಮೆ ಈಗಾಗಲೇ ಎರಡು ಎರಡೂವರೆ ತಿಂಗಳು ಮುಗಿತಾ ಬಂದಿದೆ.
ಮೂರು ತಿಂಗಳು ಮುಗಿದು ಸರ್.
ಮೂರು ತಿಂಗಳಲ್ಲಿ ಮುಗಿದಿದೆ.
ಮೂರು ತಿಂಗಳಾಗಿದೆ.
ಇನ್ನು ಕೆಲವು ದಿನಗಳಲ್ಲಿ ಬೇಗ ಆ ಸರ್ಕಾರಕ್ಕೆ ಅವರು ನಾಗಮೋಹನ್ ದಾಸ್ ವರದಿಯನ್ನು ನೀಡಿದ ತಕ್ಷಣ ಸರ್ಕಾರ ಅನಿವಾರ್ಯವಾಗಿ ಈ ವರದಿಯನ್ನು ಜಾರಿಗೊಳಿಸಲೇಬೇಕು, ಬೇರೆ ದಾರಿ ಇಲ್ಲ. ಸೊ ಅಲ್ಲಿವರೆಗೂ ನಾವು ಅನಿವಾರ್ಯವಾಗಿ ಶಾಂತ ರೀತಿಯಿಂದ ಹೋರಾಟವನ್ನು ಮಾಡಬೇಕಾಗತ್ತೆ, ನಮ್ಮ ಬೇಡಿಕೆಗಳನ್ನು ಕೇಳಬೇಕಾಗತ್ತೆ. ಇಲ್ಲಿ ಎಲ್ಲರೂ ಕೂಡ ಅವ್ರದ್ದೇ ಆಗಿರುವಂಥ ಮಾರ್ಗದಲ್ಲಿ ಈ ಹೋರಾಟಕ್ಕೆ ಬೆಂಬಲವನ್ನು ಮಾಡಿದ್ದಾರೆ ಮತ್ತು ಎಲ್ಲೆಲ್ಲಿ ಯಾರ್ಯಾರು ಏನು ಕೆಲಸ ಮಾಡಿದ್ದಾರೆ ಎಲ್ಲರೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ.
ನೀವೆಲ್ಲ ಪ್ರೇಯರ್ ಮುಗಿಸಿ ಸ್ವಲ್ಪ ಅಷ್ಟೇ, ಎರಡು ಬರ್ತಾರೆ ಬರ್ರಿ.
ಹಾಗಾಗಿ ಇವತ್ತು ನೀವು ಇದರಲ್ಲಿ ಕೊನೆಯ ಭಾಗವಾಗಿ ಒಂದು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀರಿ.
ಹಾ, ಆ ಕಡೆ ಕರ್ಕೊಂಡು ಹೋಗ್ತಾರೆ.
ಈ ಪಾದಯಾತ್ರೆ ಇನ್ನೂ ಇನ್ನೂರು ಕಿಲೋಮೀಟ್ರ್ ಇದೆ. ಈ ಇನ್ನೂರು ಕಿಲೋಮೀಟ್ರ್ ನಡಿಬೇಕಾದ್ರೆ ಈ ಬಿಸಿಲಿನಲ್ಲಿ ನೀವು ಭಾಳ ಕ್ಷೇಮವಾಗಿ ನಡಿಬೇಕನ್ನುವಂಥದ್ದು ನಮ್ಮ ಉದ್ದೇಶ. ಆ ಕಾರಣಕ್ಕೆ ನಾವು ಬಂದಿದ್ದೀವಿ. ಈಗ ನಾವು ಬರಲಿಲ್ಲ ಅಂತ ಹೇಳಿದ್ರೆ ನೀವೇನು ಕೇಳ್ತಿರ್ಲಿಲ್ಲ, ನೀವು ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ನೀವು ಮೂರು ದಿನದಿಂದ ನಡ್ಕೊಂಬಂದಿದ್ದೀರಿ, ಇನ್ನೂ ಇನ್ನೂರು ಕಿಲೋಮೀಟ್ರ್ ನಡಿಬೇಕು ನೀವು. ಅಲ್ಲಿವರೆಗೂ ಕ್ಷೇಮವಾಗಿ ಹೋಗ್ಬೇಕನ್ನುವಂಥದ್ದು, ಶುಭವನ್ನು ಕೋರ್ಬೇಕನ್ನುವಂಥದ್ದು ನಮ್ಮ ಒಂದು ಅಪೇಕ್ಷೆ ಇದೆ. ಇದರಲ್ಲಿ ಹೆಚ್ಚಿನದಾಗಿ ನಾವು ನಾವು ಪಾದಯಾತ್ರೆ ಯಾವ ರೀತಿ ನಡ್ಕೊಂಡು ಹೋಗ್ಬೇಕು ಆ ರೀತಿಯಾಗಲೇ ನಡ್ಕೊಂಡು ಹೋಗ್ಬೇಕು. ಮುಂದಿನ ಪ್ರಕ್ರಿಯೆ ಇನ್ನೂ ಸಮಾಜದಲ್ಲಿ ಇನ್ನೂ ಭಾಳಷ್ಟು ಜನ ಮುಖಂಡರುಗಳಿದ್ದಾರೆ, ನಮ್ಮ ಸಮಾಜದ ಹಿರಿಯರಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಹೋರಾಟಗಾರರಿದ್ದಾರೆ, ನಮ್ಮದೇ ಅಂತಿಮ ಅಲ್ಲ, ಮತ್ತು ಮಠಾಧೀಶರು ಕೂಡ ಇದ್ದಾರೆ. ಎಲ್ಲರ ಒಂದು ವಿಶ್ವಾಸದ ಮೇಲೆ ನಾವು ಕೂಡ ಈ ಹೋರಾಟಕ್ಕೆ ನಿಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ.
ನಾವು ಇಲ್ಲಿವರೆಗೂ ಏನು ಮಾಡಿದೀವಿ ಅಂತೇಳಿ ಜಾಹೀರಾತು ಹಾಕ್ಸೋಕ್ಕಾಗಲ್ಲ, ರಾಜಕಾರಣಿಗಳು ಏನು ಮಾಡಿದಾರೆ ಅಂತೇಳಿ ತಿಳ್ಸೋದಕ್ಕಾಗಲ್ಲ, ಮಂತ್ರಿಗಳು ಏನು ಮಾಡಿದಾರೆ ಅಂತೇಳಿ ತಿಳ್ಸೋಕ್ಕಾಗಲ್ಲ. ಹಾಗಂತೇಳಿ ಯಾರಿಗೂ ಜವಾಬ್ದಾರಿ ಇಲ್ಲ ಅಂತೇಳಿ ಅಂದ್ಕೋಬೇಡಿ. ಎಲ್ಲರಿಗೂ ಅವ್ರದ್ದೇ ಆಗಿರೋಂಥ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿಗಳನ್ನು ಅವ್ರ ಮಟ್ಟದಲ್ಲಿ ಎಲ್ಲರೂ ಕೂಡ ನಿಭಾಯಿಸಿದ್ದಾರೆ. ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ, ಸಭೆ ಮಾಡಿದ್ದಾರೆ, ಎಲ್ಲೆಲ್ಲಿ ಏನೇನು ಮಾಡಬೇಕು, ನ್ಯಾಯಾಲಯಕ್ಕೆ ಯಾರು ಹೋಗಿದ್ದಾರೆ, ಯಾರು ಶುಲ್ಕ ಕಟ್ಟಿದ್ದಾರೆ, ನ್ಯಾಯಾಲಯಕ್ಕೆ ಯಾರು ವಕೀಲರು ನೇಮಕ ಮಾಡಿದ್ದಾರೆ, ಎಲ್ಲವೂ ನಮಗೂ ಗೊತ್ತಿದೆ. ಈ ಸಂದರ್ಭದಲ್ಲಿ ಮಾತಾಡೋದು ಬೇಡ. ಈಗ ನಿಮ್ಮ ಪಾದಯಾತ್ರೆ ಶಾಂತಿ ರೀತಿಯಿಂದ ಆಗ್ಬೇಕನ್ನುವಂಥದ್ದು ಉದ್ದೇಶ ಅಷ್ಟೇ ನಮ್ಮದು. ಇದು ನಿಮ್ಮ ಗುರಿಯನ್ನು ಮುಟ್ಟಿದ ಮೇಲೆ ಮುಂದಿನ ಹೋರಾಟಕ್ಕೆ ನಮ್ಮ ಸಮುದಾಯದ ಎಲ್ಲ ಇನ್ನೂ ಬೇರೆ ಬೇರೆ ಸಂಘಟನೆಗಳ ಮುಖಂಡರುಗಳಿದ್ದೀರಿ, ಎಲ್ಲರೂ ಕೂಡ ಒಂದು ಕಡೆ ಕುಳಿತುಕೊಂಡು ಒಂದು ತೀರ್ಮಾನಕ್ಕೆ ಬರುವಂಥ ಪ್ರಯತ್ನವನ್ನು ಮಾಡೋಣ. ನಾವು ಮಾಡದೇ ಇದ್ದರೆ ಅನಿವಾರ್ಯವಾಗಿ ಈ ಸಮಾಜಕ್ಕೆ ಅನ್ಯಾಯ ಆಗ್ತದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ನಾವು ಮು ಈಗೇನು ಇಲ್ಲಿವರೆಗೂ ಎಳ್ಕೊಂಡು ಬಂದಿರುವಂಥ ಈ ಹೋರಾಟದ ರಥ ಏನಿದೆ ಇದು ನಿಲ್ಲಬಾರ್ದು, ಇದು ಗುರಿಯನ್ನು ಮುಟ್ಟಲೇಬೇಕು. ಗುರಿಯನ್ನು ಮುಟ್ಟಬೇಕಾದ್ರೆ ನಾವು ಒಂದಿಷ್ಟು ತಾಳ್ಮೆಯಿಂದ ಶಾಂತ ರೀತಿಯಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಮುಂದೆನೂ ಕೂಡ ನಮ್ಮ ಹಕ್ಕುಗಳನ್ನು ಪಡಿಬೇಕಾದ್ರೆ ಒಂದಿಷ್ಟು ಕ್ರಿಯೆ ಪ್ರತಿಕ್ರಿಯೆಗಳನ್ನು ಒಟ್ಟೊಟ್ಟಿಗೆ ಕೊಂಡೊಯ್ಯುವ ಮೂಲಕ ಈ ಸರ್ಕಾರಕ್ಕೆ ಎಲ್ಲ ರೀತಿಯಾಗಿರುವಂಥ ಒತ್ತಡವನ್ನು ತಂದು, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ವರದಿ ಬರಲಿ, ನಾಗಮೋಹನ್ ದಾಸ್ ಅವರು ವರದಿ ಬರಲಿ, ವರದಿ ಬಂದ ತಕ್ಷಣವೇ ಈ ಬಗ್ಗೆ ನಿರ್ಧಾರ ಕೈಗೊಳ್ತೀನಿ ಅಂತೇಳಿ ಅವರು ಹೇಳಿದ್ದಾರೆ, ಮುಖ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮ್ಮ ಸಮುದಾಯದ ಹಿರಿಯ ಸಚಿವರು ಹೇಳಿದ್ದಾರೆ, ಇಬ್ಬರು ಸಚಿವರು ಹೇಳಿದ್ದಾರೆ, ಶಾಸಕರು ಹೇಳಿದ್ದಾರೆ. ಮತ್ತು ಮೊನ್ನೆ ಇತ್ತೀಚೆಗೆ ನಮ್ಮ ಸಮುದಾಯದ ನಾಯಕರೆಲ್ಲರೂ ಕೂಡ ನಾಗಮೋಹನ್ ದಾಸ್ ಅವರಿಗೆ ಒಂದು ಸಭೆ ಕರೆದು ಅವ್ರಿಗೂ ಕೂಡ ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಬೇಗ ವರದಿ ಕೊಡಿ ಅಂತೇಳಿ. ಆ ವರದಿಯನ್ನು ಕೊಟ್ಟ ತಕ್ಷಣವೇ ಸರ್ಕಾರ ನಿರ್ಧಾರ ಕೈಗೊಳ್ಳೋದಕ್ಕೆ ನಾವು ಒತ್ತಡ ಹಾಕ್ತೀವಿ. ಅಲ್ಲಿವರೆಗೂ ನೀವು ಶಾಂತ ರೀತಿಯಿಂದ ಹೋರಾಟವನ್ನು ಮಾಡಿ, ಶಾಂತ ರೀತಿಯಿಂದ ನಿಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಬೆಂಗಳೂರಿಗೆ ಇನ್ನೂ ಇನ್ನೂರು ಕಿಲೋಮೀಟ್ರ್ ಬಿಸಿಲಲ್ಲಿ ಭಾಳ ಶಾಂತಿ ಸಮಾಧಾನದಿಂದ ತಲುಪಿ ಅಲ್ಲಿ ಮಾಡುವಂಥ ಕಾರ್ಯಕ್ರಮಕ್ಕೆ ಅದು ಕೂಡ ಶಾಂತ ರೀತಿಯಿಂದ ನಡಿಬೇಕನ್ನುವಂಥದ್ದು. ನಾವೀಗ ಹೆಚ್ಚು ಪ್ರಚೋದನೆಯನ್ನು ಮಾಡೋದ್ರಿಂದ ಏನೋ ಉಪಯೋಗ ಎಷ್ಟರ ಮಟ್ಟಿಗೆ ಸಾಧ್ಯ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಚಿಂತನೆ ಮಾಡಬೇಕು. ಇಲ್ಲಿ ಒಂದು ಮಾತನ್ನು ನಾವು ಆಗಲೇ ಹೇಳಿದೆ, ಎಲ್ಲರೂ ಕೂಡ ಅವರವರ ಇತಿಮಿತಿನ ಕೆಲಸ ಮಾಡಿದ್ದಾರೆ. ಇಲ್ಲಿ ಯಾರೂ ಕೂಡ ಕೆಲಸ ಮಾಡಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ನಿಮಗಿಂತ ಮುಂಚೆ ಪಾದಯಾತ್ರೆ ಮಾಡಿರೋರು ಇದ್ದಾರೆ, ನಿಮಗಿಂತ ಮುಂಚೆ ಹೋರಾಟ ಮಾಡಿರೋರು ಇದ್ದಾರೆ, ನಮಗಿಂತ ಮುಂಚೆ ಸರ್ಕಾರಕ್ಕೆ ಒತ್ತಾಯ ಮಾಡಿರೋಂಥವ್ರು ಇದ್ದಾರೆ. ನಾವು ಮಧ್ಯೆ ಮಧ್ಯೆ ನಮ್ಮ ನಮ್ಮ ಕಾಲಮಿತಿನಲ್ಲಿ ನಾವು ನೀವು ಮಾಡ್ತಾ ಇದ್ದೀವಿ. ನಮ್ಮದೇ ಅಂತಿಮ ಅಂತ ನಮ್ಮ ನಂತರನೂ ಬೇರೆಯವ್ರು ಮಾಡ್ಬೋದು, ನಾಳೆ ಇನ್ನೊಬ್ಬರು ಪಾದಯಾತ್ರೆನೂ ಬರ್ಬೋದು. ಬಂದಾಗ ನಾವು ಇದೇ ರೀತಿ ಬೆಂಬಲ ಮಾಡಬೇಕಾಗುತ್ತೆ.
ಇದೇ ಅಂತಿಮ ಅಲ್ಲ, ಅಂದರೆ ಗುರಿ ಮುಟ್ಟುವವರೆಗೂ ನಮ್ಮ ಹೋರಾಟ ಮುಂದುವರಿಬೇಕಾಗತ್ತೆ. ಆ ಗುರಿ ಮುಟ್ಟುವವರೆಗೂ ನೀವೆಲ್ಲರೂ ಕೂಡ ಒಂದು ಸಮಚಿತ್ತದಿಂದ ಈ ಒಂದು ಹೋರಾಟದಲ್ಲಿ ಶಾಂತ ರೀತಿಯಿಂದ ಗುರಿ ಮುಟ್ ಗುರಿ ತಲುಪುವವರೆಗೂ ಕೂಡ ನಾವು ಮುಂದೆ ಸಾಗೋಣ ಅನ್ನುವಂಥ ಮಾತನ್ನು ಹೇಳಿ, ಅದೇ ಕಾರಣಕ್ಕೆ ನಾವು ಇಲ್ಲಿ ಬಂದಿದ್ವಿ. ನಾವು ಬರಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗ್ತೈತಿ? ನೀವು ಕೇಳ್ತಿರ್ಲಿಲ್ಲ.
ನಮ್ಮನ್ನು ನಡ್ಕೊಂಡು ಹೋಗ್ತೀವಿ.
ಸ್ವಾಮೀಜಿ ಅವ್ರನ್ನ ಶಿವಮೊಗ್ಗಕ್ಕೆ ಹೊರಟಿದ್ರು.
ಸ್ವಾಮೀಜಿ ಬರಲಿಲ್ಲ ಅಂದ್ರೆ ನೀವು ಸ್ವಲ್ಪ ನಡ್ಕೊಂಡು ಹೋಗ್ತೀವಿ.
ಸ್ವಾಮೀಜಿ ಅವ್ರನ್ನ ಶಿವಮೊಗ್ಗಕ್ಕೆ ಶಿವ ಶಿವಮೊಗ್ಗಕ್ಕೆ ಸ್ವಾಮೀಜಿ ಅವ್ರು ಹೊರಟಿದ್ರು ಪಾಪ.
ಬಂದಿದ್ದು ಒಳ್ಳೇದಾಯ್ತು.
ಅವ್ರನ್ನ ಕರ್ಸ್ಕೊಂಡು ಬಂದು ತಕ್ಷಣನೇ ಹ್ಮ್ ನಿಮ್ಮ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರೋದು ಅಷ್ಟೇ ಅಲ್ಲದೆ ಈ ಒಳ ಮೀಸಲಾತಿ ಅನ್ನುವಂಥದ್ದು ಆಗಲೇಬೇಕು. ಜೊತೆಗೆ ನಾವು ಕೂಡ ಈಗಾಗಲೇ ಸರ್ಕಾರಕ್ಕೆ ನೇಮಕಾತಿಗಳನ್ನು ತಡಿಬೇಕು ಅನ್ನುವಂಥದ್ರ ಬಗ್ಗೆ ನಾವು ಮನವಿ ಬೇರೆ ಬೇರೆ ಪ್ರಕ್ರಿಯೆಗಳನ್ನೆಲ್ಲ ಮಾಡಿದ್ವಿ.
ಯಾರು ಮಾತಾಡೋಕ್ಕೋಸ್ಕರ ಸೈಡ್ ಅದು ಬಿಡು, ಅದು.
ಅವು ಕೂಡ ನಿಮಗೆ ಮುಂದೆ ಗೊತ್ತಾಗುತ್ತೆ. ಆದರೆ ಇವತ್ತಿನ ಪಾದಯಾತ್ರೆ ನೀವು ಯಶಸ್ವಿಗೊಳಿಸಿ.